ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇದು ಇವತ್ತಿನ ಸೀರಿಯಲಲ್ಲಿ ಏನಾಗ್ತಿದೆ ಅಂತ ನೋಡೋದಾದರೆ, ಕರುಣ ಮತ್ತು ಸಾಹಿತ್ಯ ಅವ್ರ ತವ್ರ ಮನೆಗೆ ಬಂದಿರ್ತಾರೆ ಕಾರಲ್ಲಿ ಇಬ್ಬರೂ, ಮತ್ತು ಅವ್ರ ಜೊತೆಗೆ ಭರತನು ಬಂದಿರ್ತಾನೆ. ಅದು ನೋಡಿಬಿಟ್ಟು ಅವ್ರ ಚಿಕ್ಕಮ್ಮ ಹೇಳಿ, ರೀ ರೀ ಸಾಹಿತ್ಯ ಕರುಣ ಫಸ್ಟ್ ಟೈಮ್ ಮನೆಗೆ ಬರ್ತಾ ಇದ್ದಾರೆ ರೀ ಅಂತ ಇರ್ತಾಳೆ. ಆದರೆ ಅವನು, ಹಾಂ ನಾನು ರಾಧಿಕಾ ಮತ್ತು ಯಶ್ ಬರ್ತಾ ಇದ್ದಾನೆ ಅಂದ್ಕೊಂಡ, ಸುಮ್ಮನಿರೇ ಅಂತ ಹೇಳಿಬಿಡ್ತಾನೆ. ಆವಾಗ ಹೊರಗಡೆ ಬಂದ್ಬಿಟ್ಟು ಆರತಿ ತೊಗೊಂಡು ಬರ್ತೀನಿ, ಏನಿದು ಈ ಥರ ಸತ್ಕಾರ ಮಾಡೋದಾ ನನಗೆ ಅಂಥೇಳಿ ಕರುಣ ತುಂಬ ಕೋಪದಿಂದ ಮಾತಾಡ್ತಾ ಇರ್ತಾನೆ ಸಾಹಿತ್ಯನ ಜೊತೆಗೆ. ಆವಾಗ ಕ ಸಾಹಿತ್ಯ ಅಂತ ಏನು ನೀನು ಸುಮ್ಮನಿರು, ಏಯ್ ಇಲ್ಲಪ್ಪ ನನ್ನ ಕೈಲಿ ಆಗಲ್ಲ ಅಂತ ಕರುಣ ಅಂತಾನೆ. ಯಾಕೋ ಅಂತಾಳೆ ಸಾಹಿತ್ಯ. ಮತ್ತು ಈ ಥರ ಸತ್ಕಾರ ಮಾಡಿದರೆ ಹೆಂಗೆ, ನೀನು ನೋಡಿದ್ರೆ ಮುಖ ಹ್ಞೂ ಅಂತ ಇದೆಯಾ, ಒಂದು ಸ್ವಲ್ಪ ನಗಬಾರ್ದಾ ಅಂತ ಹೇಳ್ತಾ ಇರ್ತಾನೆ ಸಾಹಿತ್ಯಗೆ ಕರುಣ. ಅದಕ್ಕೆ ಅವಳು, ನಾ ಇರೋದೇ ಹೇಗೆ, ಇರೋದೇ ಹೀಗೆ ನೋಡು, ಏನು ಮಾಡ್ತೀಯ ಅಂತ. ಹಾಗಾದರೆ ಸರಿ ಬಿಡು ನಾನು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೊಟ್ಟೋಗ್ತಾನೆ ಅವನು. ಏ ಬೇಡ ಬಾರೋ ಬಾರೋ ಪ್ಲೀಸ್, ಇಲ್ಲ ಅವಳು ನಗ್ತಾ ಇರ್ತಾನೆ ಅಂತ ಹೇಳ್ತಾ ಇರ್ತಾಳೆ ಸಾಹಿತ್ಯ. ಅಷ್ಟೊತ್ತಿಗೆ ಆರತಿ ಎಲ್ಲ ತೊಗೊಂಬರ್ತಾಳೆ ಅವ್ರ ಚಿಕ್ಕಮ್ಮ. ತೊಗೊಂಬಂದ್ಬಿಟ್ಟು ಬೆಳಗ್ತಾ ಇರ್ತಾಳೆ. ಬೆಳಗ್ಬಿಟ್ಟು ಒಳಗೆ ಬನ್ನಿರಪ್ಪ ಅಂಥೇಳಿ ಕುಂಕುಮ ಹಚ್ಬಿಟ್ಟು ಖುಷಿ ಖುಷಿಯಿಂದ ಒಳಗಡೆ ಕರ್ಕೋತಾಳೆ. ಆವಾಗ ಜನಗಳ ಮಾತು ತುಂಬಾ ಜಾಸ್ತಿ ಆಗ್ತಾ ಇರುತ್ತೆ. ಏನು ಇನ್ನೊಬ್ಬ ಹುಡುಗ ಇರ್ತಾನಲ್ಲ, ಅವನ ಹೆಸ್ರೇನಪ್ಪ, ಒಬ್ಬಳು ಅಂತಿರ್ತಾಳೆ. ಮತ್ತು ಇನ್ನೊಬ್ಳು, ಏನು ಇಲ್ಲ ಕ ಅಕ್ಕ, ಅವನು ಕರ್ಣನೇ ಇವಳನ್ನ ಇಷ್ಟಪಡ್ತಾ ಇದ್ದಾನಂತೆ ನೋಡಿ ಯಾವ ಥರ ಅಂತ, ಇವಳಿಗೂ ಯಾರಾದರೂ ಬೇಕಾಗಿತ್ತಲ್ವಾ, ಒಟ್ಟಿನಲ್ಲಿ ತಾಳಿ ಕಟ್ಟಿದ್ರೆ ಸಾಕು ಅಂತ ಕೂತ್ಕೊಂಡಿದ್ಲು ಇವಳು ಅಂತ ಒಬ್ರು ಅಂತ ಇರ್ತಾರೆ. ಏನು ನೂರ ಎಂಟು ಜನ ನೂರ ಎಂಟು ಥರ ಮಾತಾಡ್ತಾರೆ. ರಿಯಲ್ ಲೈಫಲ್ಲಿ ಕೂಡ ಇದೇ ಥರ ಆಗ್ತಾ ಇರುತ್ತೆ. ಇವತ್ತಿನ ಎಪಿಸೋಡಲ್ಲಿ ಇದೇ ಆಗಿತ್ತು. ಮತ್ತು ಭರತ್ಗೆ ತುಂಬಾ ಬೇಜಾರಾಗ್ತಾ ಇರುತ್ತೆ, ಕರ್ಣನಿಗೂ ಬೇಜಾರಾಗ್ತಾ ಇರುತ್ತೆ, ಏನು ಇವ್ರು ಈ ಥರ ಎಲ್ಲ ಮಾತಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಕರ್ಣ ಅವ್ರಿಗೆ ಬೈಯೋಕ್ಕಂತ ಹೊರಟಿರ್ತಾನೆ. ಆದರೆ ಕರ್ಣನ ತಡಿತಾನೆ ಭರತ್. ಭರತ್ ಸುಮ್ಮನೆ ಇರ್ ಇರು, ಇಲ್ಲ ಅಂದರೆ ನೋಡು ಭಾಳ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಭರತ್ ಸ್ಟಾಪ್ ಮಾಡ್ತಾನೆ. ಇದೇ ಇವತ್ತಿನ ಎಪಿಸೋಡ್ ಆಗಿತ್ತು. Thank you for watching.